ಜ್ಞಾನ,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಷ್ಟು ಜನ ಕೇಳ್ತಾ ಇದ್ರು, ನಮಗೆ ಯಾವುದಾದ್ರೂ ಶಕ್ತಿಶಾಲಿ ವಿಷ್ಣುವಿನ ಮಂತ್ರವನ್ನು ಹೇಳ್ಕೊಡಿ ಸಮೃದ್ಧಿಗೆ, ಸುಖಶಾಂತಿಗೆ ಅಂತ. ಅದೇ ರೀತಿ ಯಾವುದೇ ಒಂದು ಮಂತ್ರವನ್ನು ನಾವು ಪಠಿಸಬೇಕಾದ್ರೂ ಅದರದೇ ಒಂದು ಅರ್ಥವಿರುತ್ತೆ. ಆ ಅರ್ಥವನ್ನು ನಾವು ತಿಳ್ಕೊಂಡು ಪಠಿಸೋದ್ರಿಂದ ಸಾಕಷ್ಟು ಲಾಭವಾಗಿರುತ್ತೆ. ಅದೇ ರೀತಿ ವಿಷ್ಣುವಿನ ಕುರಿತಾಗಿ ಐದು ಶಕ್ತಿಶಾಲಿ ಮಂತ್ರಗಳು ಯಾವುದಂದರೆ ಸಮೃದ್ಧಿಗೆ ಅನುಸಾರವಾಗಿ, ಇದರಲ್ಲಿ ದೊಡ್ಡದು ಇದೆ, ಚಿಕ್ಕದು ಇದೆ. ಕೆಲವರಿಗೆ ಟೈಮ್ ಇರಲ್ಲ ಹೇಳೋದಕ್ಕೆ, ಸಮಯದ ಅಭಾವವಿರುತ್ತೆ. ಅದೇ ರೀತಿ ಕೆಲವರಿಗೆ ತುಂಬ ದೊಡ್ಡ ಶ್ಲೋಕವನ್ನು ಪಠಿಸೋಕೆ ಆಗಲ್ಲ, ಓದಲಿಕ್ಕೆ ಬರಲಿಲ್ಲ ಅಂದೋರು ಕೂಡ ಈ ಸಿಂಪಲ್ ಆಗಿರುವಂತಹ ಬಹಳ ಸುಲಭವಾಗಿ ಹೇಳ್ಕೋಬೋದು. ಅದರಲ್ಲಿ ಮೊದಲನೇ ಬರುವಂತಹ ಮೊದಲನೇ ಶ್ಲೋಕ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಓಂ ನಮೋ ಭಗವತೆ ವಾಸುದೇವಾಯ, ನೀವು ಎಲ್ಲೇ ಕೂತ್ಕೊಂಡಿರಿ, ಯಾವುದೇ ಫ್ರೀ ಟೈಮಲ್ಲಿ ಇರಲಿ, ಅಥವಾ ನಿಮಗೆ ಮನಸ್ಸಿಗೆ ತುಂಬ ಬೇಜಾರಾದಾಗ, ತುಂಬಾ ನಾನು ಏನಾಗ್ತಾ ಇದ್ದೀನಿ, ನನ್ನಲ್ಲಿರುವಂಥ ಶಕ್ತಿ ಕ್ಷೀಣಿಸ್ತಾ ಇದೆ, ನಾನು ತುಂಬ ಲೋ ಆಗಿದ್ದೀನಿ ಅಂತ ಯಾರಿಗೆ ಆ ಮನಸ್ಸಿಗೆ ಫೀಲ್ ಆಗುತ್ತೋ ಆ ಟೈಮಲ್ಲಿ ನೀವು ಆ ಸಮಯದಲ್ಲಿ ಎಲ್ಲೇ ಕೂತಿದ್ರೂ ಪರವಾಗಿಲ್ಲ, ಎಂತಹ ಸಂದರ್ಭದಲ್ಲೇ ಪರವಾಗಿಲ್ಲ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದನ್ನು ಹೇಳ್ಕೊಂಡ್ರೆ ತುಂಬಾ ಶಕ್ತಿಶಾ ಶಾಲಿಯಾದ ಮಂತ್ರ. ಇದನ್ನು ಸ್ವತಃ ಧ್ರುವ ಮಹಾರಾಜನೇ ಭಗವಂತನನ್ನು ಕುರಿತು ತಪಸ್ಸನ್ನು ಆರು ತಿಂಗಳ ಕಾಲ ಮಾಡಿ ಅವನು ಧ್ರುವ ನಕ್ಷತ್ರನಾಗಿ ಒಂದು ಸುಷುಮ್ನ ಶಿಂಶಿರ ಮಹಾರಾಜನಾಗಿ ಮೆರಿದ ಅನ್ಬ ಎಂಬ ಕಥೆಯೂ ಕೂಡ ಇದೆ. ಇದು ಭಾಗವತದಲ್ಲಿ ಬರುತ್ತೆ. ಆ ಕಥೆಯನ್ನು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಹೇಗೆ ಆ ಪುಟ್ಟ ಬಾಲಕ, ಐದು ವರ್ಷದ ಬಾಲಕ ಆರು ತಿಂಗಳ ಕಾಲ ಸತತವಾಗಿ ಏನನ್ನೂ ಅಪೇಕ್ಷಿಸದೆ, ಅಂದರೆ ಅವನಿಗೆ ಕೆಲವೊಂದು ಅವಮಾನಗಳಾಗಿರುತ್ತೆ, ಆ ಅವಮಾನಗಳನ್ನು ಮೆಟ್ಟಿ ನಿಂತು ನಾನು ಈ ಪದವಿಯನ್ನು ಪಡಿಲೇಬೇಕು ಅಂತ ಹೇಳಿ ಹಠವನ್ನು ಮಾಡಿ ನಾರದರಿಂದ ನಾರದ ಮುನಿಗಳಿಂದ ಮಾರ್ಗದರ್ಶನವನ್ನು ಪಡೆದು ಈ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಒಂದು ಶಬ್ದವನ್ನು ಪಠಿಸ್ತಾನೆ. ಅವನಿಗೆ ಇಷ್ಟಾರ್ಥಗಳು, ಸಮೃದ್ಧಿಗಳು ಸತತವಾಗಿ ಸಿಗತ್ತೆ. ಈ ಶ್ಲೋಕವನ್ನು ಪಠಿಸಿದ್ದು ಅವನು ಭಾಗವತ ಪುರಾಣದಲ್ಲಿ, ತ್ರೇತಾಯುಗದಲ್ಲಿ ಹಾಗೂ ಸತ್ಯಯುಗದಲ್ಲಿ. ಅದೇ ರೀತಿ ನಾವು ಈ ಕಲಿಯುಗದಲ್ಲಿ ದೇವರನ್ನು ಸ್ಮರಿಸಿದ್ರೆ ಸಾಕಂತೆ ಅಷ್ಟು ಪುಣ್ಯವು ಲಭಿಸಿರುತ್ತೆ. ಯಾಕಂದರೆ ಕಲಿಯ ಅಭಾವ ತುಂಬಾ ಇರುತ್ತೆ.
ಈ ಶ್ಲೋಕದ ಒಂದು ಈ ಅರ್ಥ ಏನಿದೆ ಅಂದರೆ, ನಿನ್ನ ಮುಂದೆ ನಾನು ಎಲ್ಲವನ್ನ ಬಿಟ್ಟು ತಲೆಬಾಗಿಸ್ತೀನಿ. ಈ ಮಂತ್ರದಿಂದ ನನಗೆ ಬಂದಿರುವಂತಹ ದರಿದ್ರ ಹಾಗೂ ಕಷ್ಟಗಳು, ಬಾಧೆಗಳು, ಭಯವನ್ನು ಹೋಗಲಾಡಿಸು ಎಂದು ಎಂದು ಹೇಳಿಕೊಳ್ಳುವಂತಹ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಶ್ಲೋಕದ ಅರ್ಥವಾಗಿರುತ್ತೆ. ಇದನ್ನು ಸಾಧ್ಯವಾದಾಗ ಯಾವಾಗ ಬೇಕಾದರೂ ಹೇಳ್ಕೊಳ್ಳಿ, ನೂರ ಎಂಟು ಬಾರಿ ಹೇಳ್ಕೋಬೇಕು ಅಂತಲೇ ಏನಿಲ್ಲ. ನಿಮ್ಗೆ ಯಾವಾಗ ಹೇಳ್ಕೋಬೇಕು ಅಂತ ಅನಿಸುತ್ತೋ ಕಣ್ಣು ಮುಚ್ಚಿ ಒಂದೆರಡು ನಿಮಿಷ ಧ್ಯಾನವನ್ನು ಮಾಡಿ ಅಥವಾ ಭಗವಂತನನ್ನು, ನಿಮ್ಮ ಇಷ್ಟದ ದೇವತೆಯನ್ನು ಸ್ಮರಿಸಿದ್ರೂ ಕೂಡ ಸಾಕಾಗತ್ತೆ. ಅದೇ ರೀತಿ ಎರಡನೇದು ಯಾವುದು ಶ್ಲೋಕ ಅಂದರೆ ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ನಾರಾಯಣ ಅಂದರೆ, ನಾರ ಅಂದರೆ ನೀರು, ಅದರ ಮೇಲೆ ಆಸೀನನಾಗಿ ಮಲಗಿರುವಂತಹ ಶೇಷ ನಿವಾಸನೇ ನಾರಾಯಣ. ನೀರಿನ ಮೇಲೆ ಮಲಗಿರುವಂತನಿಗೆ ನೀರು ಎಷ್ಟು ತಣ್ಣಗೆ ಇರುತ್ತೆ ಅಥವಾ ಅವನಿಗೆ ಒಂದು ಎಷ್ಟು ಮನೋ ಉಲ್ಲಾಸವನ್ನು ನೀಡುತ್ತೆ ಅಂದಾಗ, ನಾವು ಈ ಶ್ಲೋಕವನ್ನು ಹೇಳ್ಕೊಂಡಾಗ ಆ ನೀರಿನ ಮೇಲೆ ಮಲಗಿರುವಂತಹ ನಾರಾಯಣನನ್ನು ಸ್ಮರಿಸಿದಾಗ ಎಲ್ಲ ತರಹದ ಒಂದು ಕಷ್ಟಗಳು ಹಾಗೂ ಚಿಂತೆಗಳು ದೂರ ಆಗತ್ತಂತೆ. ನಾವು ಹಿಂದೆ ಮಾಡಿರೋ ತಪ್ಪು ಅಥವಾ ಮುಂದೆ ಹೇಗಿರಬೇಕು ಅನ್ನೋ ಒಂದು ಚಿಂತೆ ಎಲ್ಲರಲ್ಲೂ ಸಹಜವಾಗಿರುತ್ತೆ. ಅದನ್ನು ದಯಮಾಡಿ ಅದನ್ನೆಲ್ಲ ಹೋಗಲಾಡಿಸಿಕೊಡು ಎಂಬುದನ್ನು, ಚಿಂತೆಯನ್ನು ಹೋಗಲಾಡಿಸಿ ವಿಷ್ಣು ಪಾದಕದ ಸ್ಪರ್ಶ ಹಾಗೂ ವಿಷ್ಣುದಾನವನ್ನು, ವೈಕುಂಠವನ್ನು ತಲುಪ್ತಾರೆ ಎಂಬ ಒಂದು ತುಂಬಾ ಪವರ್ಫುಲ್ ಆದ ಮಂತ್ರ. ಓಂ ನಮೋ ನಾರಾಯಣಾಯೇ, ಓಂ ನಮೋ ನಾರಾಯಣಾಯೇ, ಓಂ ನಮೋ ನಾರಾಯಣಾಯೇ ಎಂಬುದನ್ನು ಹೇಳ್ಕೋಬಹುದು. ಅದೇ ರೀತಿ ಮೂರನೇದು, ಎಷ್ಟೊಂದು ಜನಕ್ಕೆ ಈ ಇದು ಗೊತ್ತಿರತ್ತೆ, ಈ ಶ್ಲೋಕದ ಅರ್ಥವೂ ಗೊತ್ತಿರತ್ತೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಏನಪ್ಪ ಈ ಶ್ಲೋಕದಲ್ಲಿ ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ಇದೆ. ಇಡೀ ಪ್ರಪಂಚವನ್ನೇ ನೀನು ಪಾಲನೆ ಪೋಷಣೆಯನ್ನೇ ಮಾಡುವ ನೀನು ಯಾವುದೇ ರೀತಿ ನನಗೆ ಆ ಕಮಲದ ಎಲೆಗಳಲ್ಲಿ ಅಂಟಿರುವ ನೀರಿನಂತೆ ಹೇಗೆ ಕಮಲದ ಎಲೆಗಳ ಮೇಲೆ ನೀರು ಬಿದ್ದರೂ ಕೂಡ ಅಂಟ್ಕೊಳ್ಳಲ್ವೋ ಅದೇ ರೀತಿ ನಾನು ಕೂಡ ಯಾವ ಬಂಧನಕ್ಕೂ ಅಂಟಿಕೊಳ್ಳದೆ ಸದಾ ನಿನ್ನಲ್ಲಿ ಧ್ಯಾನಿತಳಾಗಿರಲಿ. ಹಾಗೂ ನನಗೆ ಈ ಕಲಿಯುಗದಲ್ಲಿ ಯಾವ ರೀತಿ ಒಂದು ಕಷ್ಟಗಳು ಬಾಧೆಗಳು ಬಂದು ನಿನ್ನನ್ನು ಸ್ಮರಿಸೋಕೆ ಅಡ್ಡಗಾಲಿದೆಯೋ ಅದನ್ನೆಲ್ಲವನ್ನು ಕೂಡ ನೀನು ನಿವಾರಣೆ ಮಾಡಿ ನನ್ನನ್ನು ನಿನ್ನಲ್ಲಿಯೇ ಒಂದು ಯೋಚನೆಯನ್ನು ಹಾಗೂ ನಿನ್ನನ್ನು ಪೂಜಿಸುವಂತಳಾಗಲಿ ಎಂಬುದನ್ನು ಕೇಳ್ಕೊಳ್ಳುವಂತಹ ಒಂದು ದಶಾವತಾರದಲ್ಲಿ ಶಾಂತಾಕಾರಂ ಶಾಂತರೂಪದ ಸ್ವರೂಪನಾದ ಭಗವಂತನನ್ನು ಸ್ಮರಿಸುವಂತಹ ಒಂದು ಶ್ಲೋಕ. ಇದು ತುಂಬ ಸ್ವಲ್ಪ ಉದ್ದವಾಗಿರುತ್ತೆ. ಕೆಲವರಿಗೆ ಪಠಿಸೋಕೆ ಕಷ್ಟ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಎಷ್ಟೋ ಸಲ ಆದರೂ ಹನ್ನೊಂದು ಬಾರಿ, ಐದು ಬಾರಿ, ಒಂಬತ್ತು ಬಾರಿ ಪಠಿಸಿ. ಆದರೆ ಏನೇ ಮಾಡಬೇಕಂದ್ರೂ ಒಂದು ಶ್ರದ್ಧೆ ಇರಬೇಕು, ಪ್ರೀತಿ ಇರಬೇಕು, ಅದುವೇ ಭಕ್ತಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೋ ಬಂಧನಗಳು ಬಂದಿರುತ್ತೆ. ನಮ್ಮ ಪಾಪ ಪ್ರಾರಬ್ಧಗಳಿಂದ ನಮಗೆ ಕೆಲವೊಂದು ಸಲ ಇಷ್ಟ ಇಲ್ಲದೇ ಇರೋರು ಕೂಡ ಜೀವನದಲ್ಲಿ ಬಂದ್ಬಿಟ್ಟಿರ್ತಾರೆ. ಅಂಥವರಿಂದ ಮುಕ್ತಿಯನ್ನು ಪಡೆಯಲು ಈ ಶ್ಲೋಕ ತುಂಬಾ ಅನುಕೂಲವಾಗಿರುತ್ತೆ. ಅದೇ ರೀತಿ ನಾಲ್ಕನೇದು, ತ್ವಮೇವ ಮಾತಾಚ ಪಿತಾತ್ಮವೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ದೇವರೇ, ನೀನೇ ನನಗೆ ತಂದೆ ತಾಯಿ, ಬಂಧು ಬಳಗ ಹಾಗೂ ಸ್ನೇಹಿತ ಸ್ನೇಹಿತೆ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲವೂ ಆಗಿದ್ಯಾ. ನನಗೆ ಬೇಕಾಗಿರುವಂತಹ ವಿದ್ಯೆ ಹಾಗೂ ಸಮೃದ್ಧಿಯನ್ನು ನನಗೆ ಯಾರ ಹತ್ರನೂ ಬೇಡದೆ ಇರುವಂತಹ, ಯಾವುದಕ್ಕೂ ಬೇಡದೆ ಇರುವಂತಹ ಜೀವನವನ್ನು ಕೊಡು. ಭಿಕ್ಷೆ ಅಂತ ಬೇಡೋದಾದರೆ ನಿನ್ನಲ್ಲಿ ಮಾತ್ರ ಭಿಕ್ಷೆಯನ್ನು ಬೇಡಲಿ. ಯಾಕಂದರೆ ಇಡೀ ಬ್ರಹ್ಮಾಂಡಕ್ಕೆ ತಂದೆ ತಾಯಿಯಾಗಿರುವ ನೀನು, ಪಾಲನೆ ಪೋಷಣೆ ಮಾಡುವ ನೀನು, ನನಗೇನೇ ಬೇಕಾದರೂ ನೀನೇ ಕರುಣಿಸು. ನಾನು ಬೇರೆಯವರಿಗೆ ಕೊಡಲಿಕ್ಕೆ ಸಹಾಯವಾಗಬೇಕೇ ಹೊರತು ಬೇರೆಯವರ ಹತ್ರ ನಾನು ಕೈ ಚಾಚುವಂತಹ ಪರಿಸ್ಥಿತಿಯನ್ನು ತರಬೇಡ ಅಂತ ಕೇಳ್ಕೊಳ್ಳುವಂತಹ ಒಂದು ಪ ತುಂಬಾ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ, ಎಲ್ಲವೂ ನೀನೇ ಆಗಿರುವೆ. ನನ್ನ ತನು ಮನ, ತಂದೆ ತಾಯಿ, ಬಂಧು ಬಳಗ, ಸ್ನೇಹಿತ ಸ್ನೇಹಿತೆ ಎಲ್ಲರೂ ಕೂಡ, ಎಲ್ಲರಿಂದಲೂ ಒಂದು ಇದ್ಯಾವುದೂ ನಮಗೆ ಶಾಶ್ವತವಲ್ಲ.
ಅಲ್ವಾ? ನಾವು ಎಷ್ಟೇ ಕಷ್ಟ ಬಂದರೂ ಕೂಡ ಇವರು ಕಷ್ಟದ ರೂಪದಲ್ಲಿ, ಅಂದರೆ ದೇವರು ಅವನಲ್ಲಿ ನೆಲೆಸಿ ನಮಗೆ ಸಹಾಯ ಮಾಡಿಸಿರ್ತಾನೆ ಹೊರತು ಯಾರೂ ಕೂಡ ಭಗವಂತನ ಒಂದು ಪಾತ್ರಕ್ಕೆ ಕಾರಣವಾಗದೇ ಇರಲ್ಲ. ಎಲ್ಲರೂ ಕೂಡ ಆಟದ ಗೊಂಬೆಗಳಾಗೇ ಇರ್ತೀವಿ. ಇಷ್ಟನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಯಾವುದು ಶಾಶ್ವತವಲ್ಲ ಅಂತ ಅಂದ್ಕೊಂಡ್ರೆ ಎಷ್ಟೇ ಕಷ್ಟ ಬಂದರೂ ಕೂಡ ಮುನ್ನುಗ್ಗಬಹುದು. ಅದೇ ರೀತಿ ಐದನೇ ಶ್ಲೋಕ ಒಂದಿದೆ. ಓಂ ಶ್ರೀ ವಿಶ್ವ ವಿಷ್ಣವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಶ್ರೀ ವಿಷ್ಣವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಶ್ರೀ ವಿಷ್ಣವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದು ವಿಷ್ಣು ಗಾಯತ್ರಿ ಮಂತ್ರವು ಅಂತಲೂ ಕರೀತಾರೆ. ಇದು ಏನಾಗುತ್ತೆ ಅಂದರೆ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ಏನೇನು ಕೆಟ್ಟ ಶಕ್ತಿಗಳಿದೆ ಅದೆಲ್ಲವನ್ನು ತೆಗೆದು ಪಾಸಿಟಿವ್ ಆಗಿ ಎನರ್ಜಿಯನ್ನು ಕೊಡುತ್ತೆ. ಹಾಗೂ ನಿಮಗೆ ಇದು ಮೂರು ತಿಂಗಳ ಕಾಲ ಸಾಧ್ಯವಾದರೆ ಪಠಿಸ್ತಾ ಬನ್ನಿ. ಬೆಳಗ್ಗೆ ಒಂದು ಸಲ ಅಥವಾ ಸಂಜೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ ನಿರಂತರವಾಗಿ ನೀವು ಪಠಿಸ್ತಾ ಬನ್ನಿ. ನಿಮ್ಮಲ್ಲಿ ಒಂದು ಚೇಂಜಸನ್ನು ನೀವು ನೋಡ್ತೀರಾ. ಹೀಗೆ ವಿಷ್ಣುವಿನ ಐದು ತುಂಬ ಶಕ್ತಿಶಾಲಿ ಮಂತ್ರಗಳು ಎಷ್ಟೋ ಜನರನ್ನು ಜನರಲ್ಲಿ ಕೂಡ ಒಂದು ಒಂದು ಬದಲಾವಣೆಯನ್ನು ತಂದಿದೆ. ಆದ್ದರಿಂದ ಇದು ನಿಮಗೆ ಒಂದು ಒಳ್ಳೆ ಮಂತ್ರವಾಗಿದೆ. ಯಾರ್ಯಾರಿಗೆ ಯಾವ್ಯಾವ್ದು ಅನುಕೂಲವಾಗುತ್ತೋ ಆ ಮಂತ್ರವನ್ನೇ ಪಠಿಸ್ಕೊಳ್ಳಿ. ಯಾಕಂದರೆ ಉದ್ದವಾದದ್ದು ಇದೆ, ಚಿಕ್ಕದಾದದ್ದು ಇದೆ. ನೀವು ಎಷ್ಟು ಸಲ ಪಠಿಸಿದ್ರೂ ಕೂಡ, ಎಷ್ಟು ಸಲ ನೀವು ಸೇವೆ ಮಾಡಿದ್ರೂ ಕೂಡ ಅದು ಕಡಿಮೆನೇ. ಆದ್ದರಿಂದ ನೋಡಿಕೊಂಡು ನೀವು ಯಾವಾಗ, ನಾನು ಅದನ್ನು ಈ ವಿಡಿಯೋದಲ್ಲೂ ಕೂಡ ಹಾಕ್ತೀನಿ ಆ ಶ್ಲೋಕಗಳನ್ನು, ಆ ಶ್ಲೋಕಗಳನ್ನು ನೀವು ಬರೆದಿಟ್ಕೊಂಡು ಕೂಡ ನೀವು ಪಠಿಸ್ಬೋದು. ಇದಾಗಿತ್ತು ಐದು ತುಂಬ ಶಕ್ತಿಶಾಲುವಿನ ಶಾಲಿಯಾದ ವಿಷ್ಣುವಿನ ಮಂತ್ರಗಳು. ಒಂದೊಂದು ಮಂತ್ರಕ್ಕೂ ಒಂದೊಂದು ಅದರವೇ ಅದರದೇ ಆದ ಒಂದು ಶಕ್ತಿ ಇದೆ, ಜ್ಞಾನ ಇದೆ. ಎಲ್ಲರೂ ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ಹಾಗೆ ಇದನ್ನು ತುಂಬ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಯಾರನ್ನೂ ಬೇರೆಯವ್ರನ್ನ ಕೇಳೋ ಅಂಥ ಅವಶ್ಯಕತೆಯೇ ಇರೋಲ್ಲ. ಇದು ನನ್ನ ಸ್ವಂತ ಅನುಭವ. ಆದ್ದರಿಂದ ಎಲ್ಲರೂ ಇದರಲ್ಲಿ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.